ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪ. ಇದು ಬಂದು ಎಮ್ಮೆ ಹಾಲಿನ ತುಪ್ಪ. ಇದು ಮರಳು ಮರಳಾಗಿರುವಂಥ ತುಪ್ಪ ಹಾಗೂ ಒಳ್ಳೆ ಘಮ ಉಳ್ಳಂಥ ತುಪ್ಪ ಮಾಡ್ಕೋಬಹುದು. ಈ ತುಪ್ಪನ ಕ್ಲೀನ್ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ಮೊದಲನೇ ಸ್ಪೂನ್ ತುಪ್ಪ ಎಷ್ಟು ಟೇಸ್ಟಿ ಮತ್ತು ಫ್ರೆಶ್ ಆಗಿರುತ್ತೋ ಅಷ್ಟೇ ಟೇಸ್ಟಿ ಹಾಗೂ ಫ್ರೆಶ್ ಆಗಿ ಲಾಸ್ಟ್ ಸ್ಪೂನ್ ತುಪ್ಪದಲ್ಲೂ ಇರುತ್ತೆ. ಒಂದು ಸಾರಿ ಖುದ್ದಾಗಿ ನೀವೇ ಮಾಡಿ ಅಂಗಡಿಯಿಂದ ತುಪ್ಪ ತರೋದನ್ನೇ ಮರಿತೀರ. ಬನ್ನಿ ಹಾಗಾದರೆ ತಡ ಮಾಡದೆ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. Hi hello friends, welcome back to my channel Parishrama 555. ನಾನು ನಿಮ್ಮ ಲಕ್ಷ್ಮಿ. ಮೊದಲಿಗೆ ನಾನಿಲ್ಲಿ ಹಾಲಿನ ಕೆನೆನ ತೊಗೊಂಡಿದ್ದೀನಿ. ಇದು ಸುಮಾರು 18ರಿಂದ 20 ದಿನದವರೆಗೂ ಶೇಖರಿಸಿಟ್ಟಿರೋಂಥ ಹಾಲಿನ ಕೆನೆ ಇದು. ನಾನಿಲ್ಲಿ ತೊಗೊಂಡಿರೋದು ಎಮ್ಮೆ ಹಾಲಿನ ಕೆನೆ. ಈಗ ಈ ಹಾಲಿನ ಕೆನೆ ಏನಿದೆಯೋ ಇದನ್ನೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಕೋಬೇಕಾಗತ್ತೆ. ರುಬ್ಬಿರೋಂಥ ಹಾಲಿನ ಕೆನೆನ ನೋಡಿ ಈ ರೀತಿ ಬೆಣ್ಣೆ ಬಿಟ್ಕೊಂಡಂಗೆ ಆಗುತ್ತೆ. ಇದನ್ನು ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಇದೇ ರೀತಿಯಲ್ಲೇ ಉಳಿದಿರೋಂಥ ಹಾಲಿನ ಕೆನೆ ಎಲ್ಲ ರುಬ್ಬಿ ಈ ರೀತಿ ಮಾಡ್ಕೊಳ್ತಾಯಿದ್ದೀನಿ. ಅಕಸ್ಮಾತ್ ಈ ರೀತಿ ಬೆಣ್ಣೆ ಕಟ್ಟಲಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ರುಬ್ಕೊಳ್ಳಿ. ಆಗ ಈ ರೀತಿ ಬೆಣ್ಣೆ ಬಿಟ್ಕೊಳ್ಳುತ್ತೆ. ಈಗ ಈ ಬೆಣ್ಣೆನೆಲ್ಲ ಕಲೆಕ್ಟ್ ಮಾಡಿ ನೋಡಿ ಈ ರೀತಿ ಉಂಡೆಗಳ ಥರ ಕಟ್ಕೊಂಡು ಇನ್ನೊಂದು ಬಟ್ಲಿಗೆ ತೆಗೆದಿಟ್ಕೊಳ್ಳೋಣ. ಈಗ ಈ ಬೆಣ್ಣೆ ಮುದ್ದೆ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಇದೇ ರೀತಿಯಲ್ಲೇ ಉಳಿದಿರೋಂಥ ಬೆಣ್ಣೆನೆಲ್ಲ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಎಮ್ಮೆ ಹಾಲಿನ ಕೆನೆ ತೊಗೊಂಡಿರೋದ್ರಿಂದ ನೋಡಿ ಎಷ್ಟು ವೈಟಾಗಿ ಕಾಣ್ತಾ ಇದೆ ಬೆಣ್ಣೆ. ಈಗ ಬೆಣ್ಣೆ ಎಲ್ಲ ತೆಗೆದ ನಂತರ ಉಳಿದಿರೋ ಮಜ್ಜಿಗೆಯಲ್ಲಿ ಇನ್ನೂ ಬೆಣ್ಣೆ ಇದೆ, ಅದನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಎಲ್ಲ ಈ ರೀತಿ ಫಿಲ್ಟರ್ ಮಾಡ್ಕೊಳ್ಳೋಣ. ಬೆಣ್ಣೆ ಎಲ್ಲ ಮೇಲೆ ಉಳ್ಕೊಳ್ಳುತ್ತೆ. ಹಾಗೆ ಈ ಮಜ್ಜಿಗೆ ಇರುತ್ತಲ್ಲ ನೋಡಿ ಎಷ್ಟು ಗಟ್ಟಿಯಾಗಿದೆ. ಇದನ್ನು ನಾವು ಉಪ್ಪು ಸೇರಿಸಿ ಆದರೂ ಕುಡಿಬೋದು, ಅಥವಾ ಚಪಾತಿ ಹಿಟ್ಟು ಕಲಸಂಗಿದ್ರೆ ಈ ನೀರನ್ನೇ ಬಳಸ್ಕೊಂಡು ಚಪಾತಿ ಹಿಟ್ಟು ಕೂಡ ಕಲಿಸ್ಬೋದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ತೆಗೆದಿಟ್ಟಿರೋ ಬೆಣ್ಣೆ ಎಲ್ಲ ಇದೆಯಲ್ಲ, ಇದನ್ನು ಕ್ಲೀನಾಗಿರೋಂಥ ನೀರಲ್ಲಿ ತೊಳ್ಕೊಬೇಕಾಗತ್ತೆ. ನಾವು ಇಲ್ಲಿ ತೊಳೆಯೋದಕ್ಕೆ ಆದಷ್ಟು ತಣ್ಣೀರು ಯೂಸ್ ಮಾಡಿ, ಇಲ್ಲಾಂತಂದರೆ ಐಸ್ ಕ್ಯೂಬ್ಸ್ ಹಾಕೊಂಡ್ರು ಇನ್ನೂ ಒಳ್ಳೆಯದು. ಬೆಣ್ಣೆ ತುಂಬ ಚೆನ್ನಾಗಿ ಕಟ್ಟೋದಕ್ಕೆ ಈಸಿ ಆಗುತ್ತೆ. ನೋಡಿ ಬೆಣ್ಣೆನ ಈ ರೀತಿ ಕ್ಲೀನಾಗಿ ಕಲಸಿ ಕಲಸಿ ತೊಳ್ಕೊಬೇಕಾಗತ್ತೆ. ಇದೇ ರೀತಿ ನಾವು 2ರಿಂದ 3 ಸರಿ ಬೆಣ್ಣೆನ ತೊಳ್ಕೊಬೇಕು. ಈ ರೀತಿ ತೊಳೆಯೋದ್ರಿಂದ ಬೆಣ್ಣೆಯಲ್ಲಿರುವಂಥ ನೀರಿನಂಶ ಅಂದರೆ ಹಾಲಿನಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಹಾಗೆಯೇ ಬೆಣ್ಣೆ ಕಾಯಿಸಿ ತುಪ್ಪ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಈ ರೀತಿ ಮುದ್ದೆ ಕಟ್ತಿದ್ದಂಗೆ ನೀರನ್ನೆಲ್ಲ ಆದಷ್ಟು ಅಲ್ಲೇ ಸೋರಿಸ್ಕೊಂಬಿಡಿ. ನಾವು ಬೆಣ್ಣೆ ತೊಳೆಯುವಾಗ ಹಾಲೆಲ್ಲ ಬಿಟ್ಕೊಂಡು ನೋಡಿ ನೀರು ಸಹ ಬಿಳಿಯಾಗಿದೆ. ಇದೇ ರೀತಿ 3ರಿಂದ 4 ಸರಿ ತೊಳೆಯುವಾಗ ನೀರು ತುಂಬ ಕ್ಲಿಯರ್ ಆಗ್ತಾ ಬರುತ್ತೆ. ಅಲ್ಲಿವರೆಗೂ ನಾವು ಬೆಣ್ಣೆನ ತೊಳ್ಕೊತಾ ಇರಬೇಕು.
ಹಾಗಂತ ಇದು ತುಂಬ ಲಾಂಗ್ ಪ್ರೋಸೆಸ್ ಅಂತ ಬಿಡೋಕ್ಕೆ ಹೋಗಬೇಡಿ. ಒಂದು 3ರಿಂದ 4 ಸರಿ ತೊಳೆಯೋಷ್ಟರಲ್ಲಿ ನೀರು ತುಂಬ ಕ್ಲಿಯರಾಗಿ ಇರುತ್ತೆ. ಯಾವುದೇ ಒಂದು ಕೆಲಸನ ಕಷ್ಟಪಟ್ಟು ಮಾಡಿದ್ರೆ ಅದನ್ನು ಇಷ್ಟಪಟ್ಟು ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ಸ್ ಕೊಡುತ್ತೆ. ನೋಡಿ, ಇದು ಫೈನಲ್, ಅಂದರೆ 4ನೇ ಸರಿ ತೊಳಿತಾ ಇರೋದು. ಈಗ ನೀವೇ ನೋಡ್ತಿರ್ಬೋದು, ನೀರು ಆದಷ್ಟು ತಿಳಿಯಾಗಿದೆ. ಇಲ್ಲಿಯವರೆಗೂ ತೊಳ್ಕೊಬೇಕಾಗತ್ತೆ. ಈಗ ಬೆಣ್ಣೆ ಮುದ್ದೆ ನೋಡಿ, ಒಂದೇ ಉಂಡೆ ಥರ ಯಾವ ರೀತಿ ಕೈಗೆ ತೊಗೋಬೋದು ಅಂತ. ಈಗ ನಮ್ಮ ಬೆಣ್ಣೆ ರೆಡಿಯಾಗಿದೆ. ಈ ಬೆಣ್ಣೆನ ನಾವು ಹಾಗೆ ಕೂಡ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಬಿಸಿ ಬಿಸಿ ರೊಟ್ಟಿಗೆ, ರಾಗಿ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿ, ಚಪಾತಿ, ಈ ರೀತಿ ಯಾವುದಕ್ಕೆ ಆಗಲಿ ಅಥವಾ ದೋಸೆಗೆ ಹಾಕ್ಕೊಂಡ್ರೂ ತುಂಬ ರುಚಿಯಾಗಿರುತ್ತೆ. ಈಗ ಇದರಲ್ಲಿರುವಂಥ ಎಕ್ಸ್ಟ್ರಾ ನೀರೇನಿದೆಯೋ ಅದೆಲ್ಲ ಸೋರೋದಕ್ಕೆ ಈ ರೀತಿ ಇಡೋಣ. ಇದೇ ರೀತಿ ಒಂದು 20ರಿಂದ ಒಂದು ಅರ್ಧ ಗಂಟೆ ಇದ್ದರೆ ಸಾಕಾಗುತ್ತೆ, ನೀರೆಲ್ಲ ಸೋರ್ಕೊಂಡಿರುತ್ತೆ. ಈಗ ಇಲ್ಲಿ ಇನ್ನೊಂದು ಪಾತ್ರೆ ತೊಗೊಂಡಿದ್ದೀನಿ, ಇದರಲ್ಲೇ ನಾವು ತುಪ್ಪ ಕಾಯಿಸ್ಕೊಳ್ಳೋದು. ಇದು ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಐಸ್ ಕ್ರೀಮ್ ಥರ ಕಾಣಿಸ್ತಾ ಇದೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಟು ಬೆಣ್ಣೆ ಕಾಯಿಸ್ಕೊಳ್ಳೋಣ. ಫ್ಲೇಮ್ ಬಂದುಬಿಟ್ಟು ಮೀಡಿಯಮ್ ಫ್ಲೇಮ್ ಇರಲಿ. ಅದೇ ಹೈ ಫ್ಲೇಮ್ ಇಟ್ಟರೆ ಏನಾಗುತ್ತೆ, ಈ ಬೆಣ್ಣೆ ಕರಗಿ ಹುಕ್ಕಿ ಮೇಲೆ ಬಂದು ಎಲ್ಲ ಬೆಣ್ಣೆನೂ ಸುತ್ತಲೂ ಸೋರೋಗುತ್ತೆ. ಹಾಗಾಗಿ ಇದಾದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಣ್ಣೆ ಕರಗಿಸ್ಕೊಳ್ಳಿ. ಈಗ ಬೆಣ್ಣೆ ಪೂರ್ತಿ ಕರಗಿ ನೋಡಿ ಯಾವ ರೀತಿ ನೀರು ನೀರಾಗಿದೆ ನೋಡಿ. ಬೆಣ್ಣೆ ಕರಗ್ತಿದ್ದ ಹಾಗೆಯೇ ಮಧ್ಯ ಮಧ್ಯದಲ್ಲಿ ಕೈಯಾಡ್ತಾ ಇರಿ, ಇಲ್ಲ ಅಂತಂದರೆ ತಳ ಹತ್ತೋ ಚಾನ್ಸಸ್ ಇರುತ್ತೆ. ಇದು ತಳ ಹತ್ತಿದ್ರೆ ನಮ್ಮ ತುಪ್ಪದ ಟೇಸ್ಟು ಕೆಟ್ಟು ಹೋಗುತ್ತೆ. ಅದಕ್ಕಾಗಿ ಮಧ್ಯ ಮಧ್ಯದಲ್ಲಿ ಈ ರೀತಿ ತಿರುಗಿಸ್ತಾ ತಿರುಗಿಸ್ತಾ ಲೋ ಫ್ಲೇಮಲ್ಲಿ ಇಟ್ಟರೆ ತುಪ್ಪ ಕಾಯಿಸ್ಕೋಬೇಕಾಗತ್ತೆ. ಈಗ ನೋಡಿ ಬೆಣ್ಣೆ ಪೂರ್ತಿ ಕರಗಿ ಈಗ ತುಪ್ಪ ಒಂದು ಸ್ವಲ್ಪ ಸ್ವಲ್ಪ ಬರ್ತಾ ಇದೆ, ಗೊತ್ತಾಗ್ತಿದೆ ಅನಿಸ್ತಾ ಇದೆ. ಹಸುವಿನ ಹಾಲು ಅಥವಾ ಪ್ಯಾಕೆಟ್ ಹಾಲಲ್ಲಾದರೂ ಮಾಡ್ಕೋಬಹುದು. ಅದು ನ್ಯಾಚುರಲಾಗಿ ಲೈಟಾಗಿ ಯೆಲ್ಲೋಯಿಶ್ ಕಲರ್ ಬರುತ್ತೆ. ನಾನು ಎಮ್ಮೆ ಹಾಲಿನ ತೊಗೊಂಡಿರೋದ್ರಿಂದ ಸ್ವಲ್ಪ ಕಲರ್ ಬರಲಿ ಅಂತ ಒಂದು ಚಿಟಿಕೆ ಅರಿಶಿನ ಪುಡಿನ ಸೇರಿಸ್ಕೊಂಡಿದ್ದೀನಿ. ಅರಿಶಿನ ಪುಡಿ ಹಾಕೋದ್ರಿಂದ ನೋಡೋದಕ್ಕೂ ಚೆಂದ, ಹಾಗೆಯೇ ಆರೋಗ್ಯಕ್ಕೂ ಒಳ್ಳೆಯದು. ಒಂದು ಕಾಲು ಗಂಟೆ ಆದಮೇಲೆ ನೋಡಿ ಈ ರೀತಿ ತುಪ್ಪ ಪೂರ್ತಿಯಾಗಿ ಬೇರ್ಪಡ್ತಾ ಇದೆ. ಇದೆಲ್ಲನೂ ಆದಷ್ಟು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಈಗ ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಕೆಳಗಡೆ ಕೂತಿರೋಂಥ ಗಸಿ, ಇದು ಅಂದರೆ ಪನ್ನೀರ್ ಥರ ಇರುತ್ತಲ್ಲ ಇದು. ಇದು ಕಲರ್ ಚೇಂಜ್ ಆಗೋವರೆಗೂ ನಾವು ತುಪ್ಪನ ಬಿಸಿ ಮಾಡ್ಕೋಬೇಕು.
ಈಗ ನೋಡಿ, ತುಪ್ಪ ಆದಷ್ಟು ಆಗಿದೆ. ಹಾಗಾಗಿ ಈಗ ನಾನು ಒಂದು ಕಡ್ಡಿಯಷ್ಟು ಕರಿಬೇವು, 2 ಏಲಕ್ಕಿ, ಹಾಗೆಯೇ 4 ಲವಂಗ ಹಾಕ್ತಾಯಿದ್ದೀನಿ. ಇವೆಲ್ಲ ಹಾಕಿ ಅದು ಪನ್ನೀರ್ ಥರ ನಾನೇನು ತೋರಿಸಿದ್ನೋ ವೈಟ್ ಕಲರ್ ಇತ್ತಲ್ಲ, ಅದು ಸ್ವಲ್ಪ ಡಾರ್ಕ್ ಬ್ರೌನ್ ಕಲರ್ ಬರೋವರೆಗೂ ತುಪ್ಪನ ಕಾಯಿಸ್ಕೊಳ್ಳೋಣ. ಈಗ ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗ್ತಾಯಿದೆ. ಇನ್ನೂ ಕಾಯಿಸ್ಬೇಕಿದು. ಈಗ ನಾವು ಕರಿಬೇವು ಇವೆಲ್ಲ ಹಾಕಿರೋದ್ರಿಂದ ಒಳ್ಳೆ ಘಮ ವಾಸನೆ ಬರ್ತಾಯಿದೆ. ಈಗ ನೋಡಿ, ಇದು ನೊರೆ ಎಲ್ಲ ಕಡಿಮೆ ಆಗಬೇಕು. ವೀಳ್ಯದೆಲೆ ಹಾಕಬೇಕಿತ್ತು, ಆದರೆ ಮನೇಲಿ ಇರಲಿಲ್ಲ ಅಂತ ನಾನು ಸುಮ್ಮನೆ ಆದೆ. ಆದರೆ ನಮ್ಮ ಗಿಡದಲ್ಲೇ ವೀಳ್ಯದೆಲೆ ಬಿಟ್ಟಿತ್ತಂತ ನಮ್ಮ ಮನೆಯವ್ರು ತಂದು ಹಾಕಿದ್ರು. ಆದ್ದರಿಂದ ತುಪ್ಪದ ಟೇಸ್ಟ್ ಇನ್ನೂ ಒಂದು ಲೆವೆಲ್ ಜಾಸ್ತಿನೇ ಆಗಿರುತ್ತೆ. ಈಗ ನೋಡಿ, ಈ ಕರಗದಿರೋಂಥ ಪನ್ನೀರ್ ಗೋಲ್ಡನ್ ಕಲರ್ಗೆ ಬಂದಿದೆ. ಈಗ ಈ ಸುತ್ತಲೂ ಬಂದಿರೋಂಥ ನೊರೆ ಏನಿದೆಯೋ ಅದು ಸ್ವಲ್ಪ ಕಡಿಮೆ ಆಗಬೇಕು. ಈಗ ನೋಡಿ, ಇದು ಆದಷ್ಟು ಕಡಿಮೆ ಆಗಿದೆ. ಈ ಸ್ಟೇಜಲ್ಲಿ ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿದ್ಮೇಲೆ ತಣ್ಣಗಾಗೋದಕ್ಕೆ ಬಿಡೋಣ. ಹಾಗಂತ ಅಂದ್ಬಿಟ್ಟು ಇದ್ರ ಮೇಲೆ ತಟ್ಟೆ ಗಿಟ್ಟೆ ಮುಚ್ಚಕ್ಕೆ ಹೋಗಬೇಡಿ. ಇದು ಇದೇ ರೀತಿಯಲ್ಲೇ ತಣ್ಣಗಾಗಬೇಕು. ಅಷ್ಟರಲ್ಲೇ ಗಸಿ ಎಲ್ಲ ಕೆಳಗಡೆ ತಳದಲ್ಲಿ ಕೂತ್ಕೊಂಡಿರುತ್ತೆ. ಇದು ತಣ್ಣಗಾದ ನಂತರ ಈ ಥರ ಇನ್ನೊಂದು ಬಟ್ಲಿಗೆ ಸ್ಟೀಲ್ ಸೋಸೋದಿರುತ್ತಲ್ಲ, ಅದರಲ್ಲಿ ಈ ರೀತಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಇದರಲ್ಲಿ ಹಾಕಿರುವಂಥ ಕರ್ಬೇವಿನ ಸೊಪ್ಪು ಹಾಗೆ ವೀಳ್ಯದೆಲೆ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಮನೆ ಪೂರ್ತಿ ತುಪ್ಪದ ವಾಸನೆ ಘಮದಿಂದ ತುಂಬಿಕೊಂಡಿರುತ್ತೆ. ನಾವು ತೊಗೊಂಡಿರುವಂಥ 20 ದಿನದ ಹಾಲಿನ ಕೆನೆಯಲ್ಲಿ ಸುಮಾರು ಒಂದು ಅರ್ಧ ಕೆ ಜಿಯಿಂದ ಜಾಸ್ತಿನೇ ತುಪ್ಪ ಆಗಿದೆ. ಇದು ಪೂರ್ತಿ ತಣ್ಣಗಾದ ನಂತರ ಒಂದು ಕ್ಲೀನ್ ಹಾಗೂ ಏರ್ಟೈಟ್ ಕಂಟೈನರಲ್ಲಿ ಹಾಕಿಟ್ಟರೆ ಸುಮಾರು ತಿಂಗಳವರೆಗೂ ನಾವು ಇದನ್ನು ಸ್ಟೋರ್ ಮಾಡ್ಕೋಬೋದು. ಈಗ ನೋಡಿ, ನಮ್ಮ ತುಪ್ಪ ರೆಡಿಯಾಗಿದೆ. ನೋಡಿ, ತಣ್ಣಗಾದ ನಂತರ ಈ ರೀತಿ ಒಂದು ಏರ್ಟೈಟ್ ಕಂಟೈನರ್ ಅಂದರೆ ಒಂದು ಗ್ಲಾಸ್ ಜಾರ್ಗೆ ಹಾಕಿ ಇಡ್ತಾ ಇದ್ದೀನಿ. ಇದು ತಣ್ಣಗಾಗೋದಕ್ಕೆ ಹಾಗೆ ಬಿಡೋಣ. ನೋಡಿ, ಅದು ಅರ್ಧ ಕೆಜಿ ಬಾಟ್ಲ್ ಅದು ತುಂಬಿ ಮತ್ತೆ ಇನ್ನೂ ಇಷ್ಟ ಆಗಿದೆ. ಸುಮಾರು ಒಂದು 3/4 ಕೆ ಜಿವರೆಗೂ ತುಪ್ಪ ರೆಡಿಯಾಗಿದೆ. ಇದು ಪೂರ್ತಿ ತಣ್ಣಗಾದ ಮೇಲೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ. ಇದು ನೋಡಿ, ನಾವು ಮಾಡಿಟ್ಕೊಂಡಿರೋಂಥ ತುಪ್ಪ ಎಷ್ಟು ಮರಳು ಮರಳಾಗಿದೆ ಅಂತ ಅಂದ್ಬಿಟ್ಟು ನೋಡ್ತಿದ್ರೆ ಗೊತ್ತಾಗ್ತಿದೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಆವಾಗಲೇ ಹೇಳ್ದಂಗೆ ಫಸ್ಟ್ ಸ್ಪೂನ್ ತುಪ್ಪಕ್ಕೂ ಲಾಸ್ಟ್ ಸ್ಪೂನ್ ತುಪ್ಪಕ್ಕೂ ಬೇರೆ ವ್ಯತ್ಯಾಸನೇ ಇರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಖಂಡಿತವಾಗ್ಲೂ ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಶುದ್ಧವಾದ ಎಮ್ಮೆ ಹಾಲಿನ ತುಪ್ಪ. ಇದು ನೋಡಿ, ಇದಕ್ಕಿನ್ನೂ ಸ್ವಲ್ಪ ಅರಿಶಿನ ಸೇರಿಸ್ಕೋಬಹುದಾಗಿತ್ತು. ಈ ವಿಧಾನ ನಿಮ್ಗೆ ಇಷ್ಟವಾದಲ್ಲಿ ಪ್ಲೀಸ್ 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 ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching. Bye bye.